ಚೇತನ ಬಿಡು.
ಅದ್ ಕೆಟ್ಟಕಲ್ಲ.
ನೋಡಿ ಸರ್, ಈ ಥರ ಆಗಿದೆ ಮನೆ ಎಲ್ಲ. ಇನ್ನು ಈ ಬಾಳೂರು ಎಸ್ಟೇಟಲ್ಲಿ ರೈಟರ್ಗಳಿದ್ದಾರೆ, ಮ್ಯಾನೇಜರ್ಗಳಿದ್ದಾರಂತೆ, ಯಾರು ಬಂದಿಲ್ಲ, ನೋಡಿಲ್ಲ. ರಾತ್ರಿ ಎರಡು ಗಂಟೆಗೆ ಮರ ಬಿದ್ದಿರೋದು, ಆಯಿತಾ? ಇನ್ನು ಬಂದು ಒಂದು ಹಾಸ್ಪಿಟ್ಲಿಗೆ ಸೇರ್ಸೋ ಇದು ಸಮೇತ ಮಾಡಿಲ್ಲ, ಆಯಿತಾ? ಇಲ್ಲಿ ಏನೇನು ಇಲ್ಲ, ಎಲ್ಲ ಪುಡಿಯಾಗಿ ಧ್ವಂಸ ಆಗೋಗಿದೆ ಮನೆ. ನೋಡಿ, ಇದು ಈ ಕಡೆ ರೂಮು, ಇದು ಈ ಥರ ಆಗಿದೆ. ಇಲ್ಲಿ ಇದ್ದಿಟ್ಟಿರೋದು ಇದೆಲ್ಲ. ಇಲ್ಲಿ ನೋಡಿ, ಇದೆಲ್ಲ ಪೂರ ಪುಡಿ ಪುಡಿಯಾಗಿ ಎಲ್ಲ ಇದಾಗೋಗಿದೆ, ಆಯ್ತಾ? ಕೇಳಿದ್ರೆ ಒಂಥರ ಉಡಾಪೆ ಮಾತು ಮಾತಾಡ್ತಾರೆ. ಈ ಜಾಗದಲ್ಲಿ ಮಲಗಿದ್ರು, ಆಯ್ತಾ? ತುಂಬಾ ಏಟಾಗಿದೆ ಎಲ್ಲ. ಈ ತರದ ಇದಿದೆ ನಮ್ಮ ಎಸ್ಟೇಟ್ ಅಲ್ಲಿ, ಬಾಳೂರು ಎಸ್ಟೇಟ್ ಇದು. ಹೋಗಿಲ್ಲ, ಹೋಗಿಲ್ಲ.
Isiri Today, voice of democracy.